ನಮಸ್ಕಾರ ವೀಕ್ಷಕರೇ, Veekshana Rangoliಗೆ ಸ್ವಾಗತ. ಇವತ್ತು ರಂಗೋಲಿ ವಿಶೇಷ ಹೇಳಿಕೊಡ್ತೀನಿ. ಈಗ ನೀವು ನೋಡ್ತಿದ್ದು ರಂಗೋಲಿ ನಿನ್ನೆ ಬಿಡಿಸಿದ್ದು ರಂಗೋಲಿ, ಸೌಭಾಗ್ಯ ರಂಗೋಲಿ ಎಲ್ಲರಿಗೆ ಹಾಕಿ ತೋರಿಸಿನಲ್ಲ, ಅದಕ್ಕೆ ನಿನ್ನಿನ ವಿಡಿಯೋ ಅಪ್ಲೋಡ್ ಮಾಡಿಲ್ಲ. ಆಲ್ರೆಡಿ ಈ ರಂಗೋಲಿ ಪ್ರತಿದಿನ ಇದೇ ರಂಗೋಲಿ ತೋರಿಸ್ತಾ ಏನಲ್ಲ, ಬೇರೆ ರೀತಿಯಲ್ಲಿ ಸೌಭಾಗ್ಯ ರಂಗೋಲಿ ಹಾಕೊಂಡಿನಿ. ನಡುವ ಲಕ್ಷ್ಮೀ ಹೃದಯ ಕಮಲ ಬರೆದು ಅದಕ್ಕೆ ಮತ್ತು ಸೌಭಾಗ್ಯ ರಂಗೋಲಿ ಅಲಂಕಾರ ಹಾಕೀನಿ. ಅದನ್ನೆಲ್ಲ ತೆಗೆದು ಹಿಂಗೆ ರಂಗೋಲಿ ಎಲ್ಲ ರಂಗೋಲಿ ಪುಡಿನೆಲ್ಲ ಒಂದು ಡಬ್ಬ್ಯಾಗ ಹಾಕಿಡ್ತೀನಲ್ಲ, ಅದೇ ಪ್ರಕಾರ ಎಲ್ಲ ಇವತ್ತು ಇವತ್ತಿನ ರಂಗೋಲಿಗೋಸ್ಕರ ಇದೆಲ್ಲ ನೀಟ್ ಮಾಡಿ ಇಡ್ತಾಯಿನಿ. ಪ್ರತಿದಿನ ಇದೇ ಪ್ರಕಾರ ತೆಗೆದು ನೀಟ್ ಮಾಡಿ ಎಲ್ಲ ಸ್ವಚ್ಛ ಮಾಡ್ಕೊಂಡು ರೆಡಿ ಮಾಡಿ ಇಟ್ಕೋತೀನಿ. ಎಲ್ಲರೂ ಮೆಸೇಜ್ ಮಾಡ್ತಾ ಇರಲ್ಲ, ಟೈಮ್ ಎಲ್ಲಿ ಸಿಗ್ತದ ನಿಮ್ಗೆ, ಇಷ್ಟು ಪ್ರತಿದಿನ ಇಷ್ಟು ರಂಗೋಲಿ ಹೆಂಗೆ ಹಾಕ್ತೀರಿ ಅಂತೇಳಿ. ಇದು ಒಂದು ಅಭ್ಯಾಸ ಈಗ ಆಯ್ತಾ. ನನಗೂ ರಂಗೋಲಿ ಅಂದರೆ ಭಾಳ ಇಷ್ಟ ಅಲ್ಲ. ದಿನಾಗೂ ಇದೇ ಪ್ರಕಾರ ರಂಗೋಲಿ ಹಾಕಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಸ್ವಲ್ಪ ದಿನ ಮಾತ್ರ ರಂಗೋಲಿಗಳು ಹಾಕಲಿಕ್ಕೆ ಅನುಕೂಲ ಆಗಲ್ಲಲ್ಲ, ಅವತ್ತು ಮಾತ್ರ ಅವತ್ತಿನ ದಿನಗಳು ಮಾತ್ರ ಬಿಟ್ಟು ಪ್ರತಿದಿನ ಇದೇ ಪ್ರಕಾರ ರಂಗೋಲಿಗಳು ಎಲ್ಲ ಹಾಕಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಎಲ್ಲರೂ ಮೆಸೇಜ್ ಮಾಡ್ತಾಯಿರಿ, ಹೆಂಗೆ ಹಾಕ್ತೀರಿ ಪ್ರತಿದಿನ, ಹಾಕುವ ವಿಧಾನ ಕೂಡ ತೋರಿಸಿರಿ, ಹೆಂಗೆ ಕ್ಲೀನ್ ಮಾಡ್ತೀರಿ, ಹೆಂಗೆ ನೀಟ್ ಮಾಡ್ತೀರಿ, ಮೊದಲಿಂದ ತೋರಿಸ್ರಿ ಅಂತ ಹೇಳಿ ಎಲ್ಲರೂ ಮೆಸೇಜ್ ಮಾಡ್ತಾಯಿರಿ. ಅದಕ್ಕೆ ಇದೆಲ್ಲ ವೀಡಿಯೋನ ಆ್ಯಡ್ ಮಾಡೀನಿ. ಮೊದಲು ಇದೆಲ್ಲ ನೀಟ್ ಮಾಡಿಕೊಂಡು ದೀಪಾರಾಧನೆ ಹಚ್ಚಿಂದನೇ ರಂಗೋಲಿ ಹಾಕಲಿಕ್ಕೆ ಕೊಡ್ತೀನಿ. ಇವತ್ತು ಶುಕ್ರವಾರ ಅಲ್ಲ, ಗುರುವಾರ ಶುಕ್ರವಾರ ಮಾತ್ರ ಸೌಭಾಗ್ಯ ರಂಗೋಲಿ ಎಲ್ಲ ಲಕ್ಷ್ಮೀ ರಂಗೋಲಿಗಳೇ ಹಾಕ್ತೀನಿ ಹೆಚ್ಚು. ಶ್ರೀಚಕ್ರ ರಂಗೋಲಿ, ಲಕ್ಷ್ಮೀ ಹೃದಯ ರಂಗೋಲಿ, ಹೃದಯ ಕಮಲ ರಂಗೋಲಿ ಇವೆಲ್ಲನೇ ಹಾಕ್ತೀನಿ. ಇವತ್ತು ಶುಕ್ರವಾರ ಅಲ್ಲ, ಸೌಭಾಗ್ಯ ರಂಗೋಲಿ, ಲಕ್ಷ್ಮೀ ಹೃದಯ ಕಮಲ ರಂಗೋಲಿ ಮತ್ತು ಅಷ್ಟದಳ ಪದ್ಮ ಇವೆಲ್ಲ ರಂಗೋಲಿ ಹಾಕಿ ಅಲಂಕಾರ ಹಾಕೀನಿ. ತುಳಸಿ ಬೃಂದಾವನಿ ಮತ್ತು ಕಾಮಧೇನು ಕರು ಹಾಕಿ, ಅಂಬಾರಿ ಹಾಕಿ, ಎಂಟು ಪದ್ಮ ಹಾಕಿ, ಶುಕ್ರವಾರ ಅಲ್ಲ ಎಂಟು ಕಮಲ ಬದ ಬರೆದು ಎಂಟು ಪದ್ಮ ಹಾಕಿ ಅಲಂಕಾರ ಹಾಕೀನಿ. ಸ್ವಲ್ಪ ಕೈ ಬೊಟ್ಟದು ಮಸಲ್ ಪೇನ್ ಇತ್ತು, ಅದಕ್ಕೆ ನಿಧಾನವಾಗಿ ಇವತ್ತು ರಂಗೋಲಿ ಸಿಂಪಲಾಗಿ ಹಾಕಿ ತೋರಿಸ್ತಾ ಇದ್ದೀನಿ. ಇಂಡೆಕ್ಸ್ ಫಿಂಗರ್ದು ಮಸಲ್ ಪೇನ್ ಅದ, ಭಾಳ ದಿವಸಲಿಂದ ಈ ಪ್ರಾಬ್ಲಮ್ಲಿಂದ ರಂಗೋಲಿ ಹಾಕೋದು ಸ್ವಲ್ಪ ಕಷ್ಟ ಆಗ್ತಾ ಅದ.
ಆಗಲಿ ರಂಗೋಲಿ ಮಾತ್ರ ಬಿಡಂಗಿಲ್ಲ, ಸ್ವಲ್ಪ ನಿಧಾನವಾಗಿ ಹಾಕಿನಿ. ನಾಳೆಗೆ ಏಕಾದಶಿ ಅಲ್ಲ, ವಿಶೇಷ ರಂಗೋಲಿ ದಶಾವತಾರ ರಂಗೋಲಿ ತೋರಿಸ್ತೀನಿ. ಆಗಲಿ ಮೊದಲೇ ಹಾಕಿ ತೋರಿಸ್ಲಿಕ್ಕೆ ಅನುಕೂಲ ಆಗಲ್ದು, ನಾಳೆನೇ ಹಾಕ್ತೀನಿ. ಯಾಕಂದರೆ ಇವತ್ತು ಹಾಕಿ ಮತ್ತು ನಾಳೆಗೆ ಹಾಕಲಿಕ್ಕೆ ಕೈ ಸ್ವಲ್ಪ ಮಸಲ್ ಪೇನ್ ಅಂತ ಹೇಳಿನಲ್ಲ, ಅದರ್ಲಿಂತ ಹೆಚ್ಚು ರಂಗೋಲಿ ಹಾಕುವಾಗ ಪ್ರೆಸ್ ಆಗಿ ಸ್ವಲ್ಪ ಕೈ ಬಿಟ್ಟು ಬ್ಯಾನೆ ಅದ. ಅದಕ್ಕೆ ಮುಂಚೆನೇ ಹಾಕಿ ತೋರಿಸಿ ಮತ್ತು ನಾಳೆಗೆ ಹಾಕಬೇಕಂದ್ರೆ ಕಷ್ಟ ಅಲ್ಲ, ಅದಕ್ಕೆ ನಾಳೆಗೇ ಹಾಕ್ತೀನಿ. ಚಾನಲ್ನ ಒಂದು ಸಲ ಚೆಕ್ ಮಾಡ್ತಾ ಇರ್ರಿ, ಇಷ್ಟ ಅನಿಸಿದರೆ ಮಾತ್ರ ಚಾನಲ್ನ ಫಾಲೋ ಆಗಿರಿ. ಈಗ ಹಾಕೋದು ಸೌಭಾಗ್ಯ ರಂಗೋಲಿ. ಆಲ್ರೆಡಿ ಚಾನಲ್ದಾಗ ಭಾಳ ಸರ್ತಿನೇ ಹಾಕೀನಿ. ಒಂದು ವೇಳೆ ನಿಮ್ಗೆ ಒಂದು ವೇಳೆ ರಂಗೋಲಿ ಬಂದರೆ ಮಾತ್ರ ವಿಡಿಯೋನ ಸ್ಕಿಪ್ ಮಾಡಿ ನೋಡಿರಿ.
ರಂಗೋಲಿ ಹಾಕುವಾಗ ಮಂತ್ರ ಏನು ಓದ್ತೀರಿ ಅಂಥೇಳಿ ಮೆಸೇಜ್ ಮಾಡಿರಲ್ಲ. ನಾರಾಯಣ ವರ್ಮ ಇರ್ತದಲ್ಲ, ಅದು ಮಾತ್ರನ ಓದಿಕತೀನಿ. ದಾಮೋದರ ಸ್ತೋತ್ರ ಕೂಡ ಕಾರ್ತಿಕ ಮಾಸಲಿಂದ ಓದಿಕೊತಾಯಿನಿ. ಇವೆರಡು ಮಂತ್ರ ಮಾತ್ರ ಪ್ರತಿದಿನ ಓದಿಕತೀನಿ.
ಶುಕ್ರವಾರ ಮಾತ್ರ ಲಲಿತಾ ಸಹಸ್ರನಾಮ, ಕನಕಧಾರ ಸ್ತೋತ್ರ ಕೂಡ ಪಾರಾಯಣ ಮಾಡ್ಕೊತೀನಿ. ದೇವ್ರ ಮನೆ ಕಟ್ಟಿ ಮೇಲೆ ಕೂಡ ರಂಗೋಲಿ ಹಾಕಿತೀನಿ. ಇಪ್ಪತ್ನಾಲ್ಕು ಕೇಶವನಾಮ, ವಿಷ್ಣುಪಾದ ಮತ್ತು ಶಂಖ ಚಕ್ರ ಇವೆಲ್ಲ ಕೂಡ ಅಲಂಕಾರ ಹಾಕ್ತೀನಿ. ಅದನ್ನು ಕೂಡ ವಿಡಿಯೋ ಒಂದು ಸಲ ಹಾಕಿ ತೋರಿಸ್ತೀನಿ. ದೇವ್ರ ಮನ್ಯಾಗ ಜಾಗ ಸ್ವಲ್ಪ ಇರ್ತದೆ, ಅದಕ್ಕೋಸ್ಕರ ಅದನ್ನು ಆ್ಯಡ್ ಮಾಡಲಿಕ್ಕೆ ಆಗಲ್ದು. ರಂಗೋಲಿ ಸ್ವಲ್ಪ ಸಣ್ಣ ಹಾಕ್ತೀನಲ್ಲ. ಇವತ್ತು ರಂಗೋಲಿ ಹೊಸ ರಂಗೋಲಿನೇ ಹಾಕಿನಿ, ಪ್ರಯತ್ನ ಮಾಡೀನಿ, ಆಗಲಿ ಸರಿಯಾಗಿ ಬಂದಿಲ್ಲ. ಅದನ್ನು ಮತ್ತೆ ಒಂದು ಸಲ ಹಾಕಿ ತೋರಿಸ್ತೀನಿ. ಅಲ್ಲಿ ರಂಗೋಲಿನ ಕೆಡಿಸ್ಲಿಕ್ಕೆ ಶುಕ್ರವಾರ ಎಲ್ಲ ರಂಗೋಲಿ ಹಾಕಿದ್ದು ನಾನು ಕೆಡಿಸ್ಲಿಕ್ಕೆ ಹೋಗಂಗಿಲ್ಲ, ಅದನ್ನೇ ಸರಿ ಮಾಡಿ ಹಾಕ್ತೀನಿ. ಮತ್ತೆ ಕೆಡಿಸಿ ಮತ್ತೆ ಹಾಕಲಿಕ್ಕೆ ಮನಸ್ಸೊಪ್ಪಲ್ದೆ ಅದನ್ನು ಹಾಗೆ ಮತ್ತೆ ಸರಿ ಮಾಡಿ ಹಾಕೀನಿ. ಇನ್ನೊಂದು ಸಲ ಮತ್ತೆ ರಂಗೋಲಿನ ಮತ್ತೊಂದು ಸಲ ಕ್ಲಿಯರಾಗಿ ನೀಟಾಗಿ ಹಾಕಿ ತೋರಿಸ್ತೀನಿ. ನಾಳೆಗೆ ಕೂಡ ಏಕಾದಶಿಗೆ ಕಾಮಧೇನು ಒಳಗಡೆ ದಶಾವತಾರಗಳು ಅಲಂಕಾರ ಹಾಕಲಿಕ್ಕೆ ಪ್ರಯತ್ನ ಮಾಡ್ತಾಯಿನಿ. ಮೊದಲು ಪೆನ್ನಲ್ಲಿಂದ ಪ್ರಯತ್ನ ಮಾಡ್ತಾಯಿನಿ, ಆಗಲಿ ಕೈ ಸರಿಯಾಗಿ ಕೊಡ್ತಾ ಇಲ್ಲ. ನಾಳೆಗೆ ಹಾಕುವ ಪ್ರಯತ್ನ ಮಾಡ್ತೀನಿ. ಚಾನಲ್ನ ಒಂದು ಸಲ ಚೆಕ್ ಮಾಡ್ತಾ ಇರ್ರಿ. ಈಗ ಹಾಕುವ ರಂಗೋಲಿಗಳು ಎಲ್ಲ ಸಿಂಪಲಾಗಿ ಹಾಕಿನಿ. ಇವೆಲ್ಲ ಆಲ್ರೆಡಿ ಚಾನಲ್ದಾಗ ಅವಲ್ಲ, ಅದಕ್ಕೆ ಸ್ಪೀಡ್ ಲಿಮಿಟ್ನ ಸ್ವಲ್ಪ ಫಾಸ್ಟಾಗಿ ಇಟ್ಟು ತೋರಿಸ್ತಾ ಇದ್ದೀನಿ. ಇದು ಒಂದು ಹೊಸ ರಂಗೋಲಿನೇ. ಆಲ್ರೆಡಿ ಎಲ್ಲರಿಗೆ ಲಕ್ಷ್ಮೀ ಹೃದಯ ಕಮಲ ಬರ್ತದಲ್ಲ, ನಿಮ್ಗೆ ಬಂದ ರೀತಿಯಲ್ಲಿ ಈ ರಂಗೋಲಿನ ಅಲಂಕಾರ ಹಾಕಿರ್ರಿ. ಆಗಿಂದ ಕಾಮಧೇನುವಿನ ಈ ರಂಗೋಲಿಗೆ ಹೆಂಗೆ ಅಲಂಕಾರ ಹಾಕಿನಿ ಅನ್ನೋದು ರಂಗೋಲಿನ ಸ್ಕಿಪ್ ಮಾಡಲ್ದಂಗೆ ನೋಡ್ರಿ. ಈಸಿಯಾಗಿ ರಂಗೋಲಿ ನೀವೆಲ್ಲರೂ ಕೂಡ ಇದೇ ಪ್ರಕಾರ ಅಲಂಕಾರ ಹಾಕ್ಬೋದು.
ರಂಗೋಲಿಗಳು ಇಷ್ಟ ಆದರೆ ಮಾತ್ರ ಲೈಕ್ ಮಾಡಿರಿ. ವಿಡಿಯೋನ ಲೈಕ್ ಮಾಡಿದರೆ ಇನ್ನು ನಾಲ್ಕು ಜನಕ್ಕೆ ಈ ರಂಗೋಲಿಗಳೆಲ್ಲ ಹಾಕಲಿಕ್ಕೆ ಅನುಕೂಲ ಆಗ್ತದಲ್ಲ, ಅವ್ರಿಗೆ ಕೂಡ ಒಂದು ಅವಕಾಶ. ನೋಡಿದವ್ರು ಮಾತ್ರ ಲೈಕ್ ಮಾಡಿರಿ, ಬೇರೆಯವ್ರಿಗೆ ಕೂಡ ಈ ರಂಗೋಲಿಗಳೆಲ್ಲ ಸೇರ್ತಾವಲ್ಲ, ಅವ್ರಿಗೆ ಕೂಡ ಹಾಕಲಿಕ್ಕೆ ಅವಕಾಶ ಸಿಗುತ್ತದ ಅಂತ ಹೇಳಿ ನನ್ನ ಅಭಿಪ್ರಾಯ. ಇಷ್ಟ ಆದರೆ ಮಾತ್ರ ರಂಗೋಲಿನ ಲೈಕ್ ಮಾಡಿರಿ. ಇದು ಲಕ್ಷ್ಮೀ ಹೃದಯ ಕಮಲ. ಇದು ಇದು ಕಾಮಧೇನು ಹೊಟ್ಟೆ ಒಳಗಡೆ ಈ ರಂಗೋಲಿನ ಅಲಂಕಾರ ಹಾಕಿನಿ. ರಂಗೋಲಿನ ಸ್ಕಿಪ್ ಮಾಡಲ್ದಂಗೆ ನೋಡಿದರೆ ನಿಮ್ಗೆ ಈಸಿಯಾಗಿ ಅರ್ಥ ಆಗ್ತದೆ. ಈಗ ಸೌಭಾಗ್ಯ ರಂಗೋಲಿನ ಕಾಮಧೇನುವಿನ ಮುಖ ಅಲಂಕಾರಕ್ಕೆ ಹಾಕ್ತಾಯಿನಿ. ಅಂದಿನಲ್ಲ ಅಲಂಕಾರ ಹಾಕುವಾಗ ಸ್ವಲ್ಪ ಸರಿಯಾಗಿ ಬಂದಿಲ್ಲ, ಇದನ್ನೇ ಸರಿ ಮಾಡಿ ಹಾಕಬೇಕಾಯಿತು. ಮತ್ತೊಂದು ಸಲ ಪ್ರಯತ್ನ ಮಾಡಿದರೆ ಇನ್ನೂ ಚಲೋ ಬರ್ತದ ಅಂಥೇಳಿ ಅಂದ್ಕೋತಾಯಿನಿ. ನಾಳೆಗೆ ಮತ್ತೆ ಇದನ್ನೇ ಇನ್ನೊಂದು ಸಲ ಹಾಕಿ ತೋರಿಸ್ತೀನಿ. ಮುಖ ಒಂದು ಅಲಂಕಾರ ಹಾಕುವಾಗ ಸ್ವಲ್ಪ ಸರಿಯಾಗಿ ಬಂದಿಲ್ಲ, ಆದರೆ ಅದನ್ನೇ ಸರಿ ಮಾಡಿ ಹಾಕೀನಿ. ಪ್ರತಿ ಶುಕ್ರವಾರ ರಂಗೋಲಿ ಅಲಂಕಾರ ಹಾಕ್ತೀನಲ್ಲ, ಯಾವಾಗೂ ರಂಗೋಲಿನ ಕೆಡಿಸಲಿಕ್ಕೆ ಮಾತ್ರ ಹೋಗಂಗಿಲ್ಲ. ಹಾಕಿಂದ ಅದೇ ರಂಗೋಲಿನ ಸರಿ ಮಾಡಿ ಹಾಕಲಿಕ್ಕೆ ಪ್ರಯತ್ನ ಮಾಡ್ತೀನಿ ಅಷ್ಟೇ, ಮತ್ತೆ ಕೆಡಿಸಿ ಬೇರೆ ರಂಗೋಲಿ ಹಾಕಲಿಕ್ಕೆ ಹೋಗಂಗಿಲ್ಲ. ಮಣಿದ್ವೀಪ ವರ್ಣನ ಪಾರಾಯಣ ಕೂಡ ಮಾಡ್ಕೊತೀನಿ. ಮಣಿದ್ವೀಪ ವರ್ಣನ ಪೂಜೆ ಕೂಡ ಮಾಡ್ಕೊಂಡಿನಿ. ಆ ವಿವರ ಎಲ್ಲ ಇನ್ನೊಂದು ಸಲ ವೀಡಿಯೋದಾಗ ಹಾಕಿ ತೋರಿಸ್ತೀನಿ. ಮಾರ್ಗಶಿರ ಮಾಸದಾಗ ಮಣಿದ್ವೀಪ ವರ್ಣನ ಪೂಜೆ ಸ್ಟಾರ್ಟ್ ಮಾಡ್ತೀನಿ. ಆಗ ಇದೆಲ್ಲ ವೀಡಿಯೋ ಕೂಡ ನಿಮ್ಗೆ ಶೇರ್ ಮಾಡ್ತೀನಿ. ಪ್ರತಿ ವರ್ಷ ಮಾರ್ಗಶಿರ ಮಾಸದಾಗ ಮಣಿದ್ವೀಪ ವರ್ಣನ ಪೂಜೆ ಮಾಡ್ಕೊತೀನಿ. ಅದೆಲ್ಲ ವೀಡಿಯೋ ಒಂದು ಸಲ ಅಪ್ಲೋಡ್ ಮಾಡ್ತೀನಿ. ಹ್ಯಾಂಗೆ ಮಾಡಬೇಕು, ನಾ ಹ್ಯಾಂಗೆ ಮಾಡ್ಕೊಂಡಿನಿ ಅನ್ನೋದು ಒಂದು ಸಲ ಡೀಟೇಲ್ಸ್ ಎಲ್ಲ ಶೇರ್ ಮಾಡ್ತೀನಿ. ನೋಡಿರಲ್ಲ ಕಾಮಧೇನುವಿನ ಅಲಂಕಾರ. ಲಕ್ಷ್ಮೀ ಹೃದಯ ಕಮಲ ಬರೆದು ದೇವರು ಕೂತಂಗ ಅಲಂಕಾರ ಹಾಕಿ ಶಂಖಚಕ್ರ ಹಾಕಿ ಕಮಲದಲ್ಲಿ ನಿಂತಂಗ ಅಲಂಕಾರ ಹಾಕಿನಿ. ಆದರೆ ಮುಖ ಅಲಂಕಾರ ಮಾತ್ರ ಸ್ವಲ್ಪ ಸರಿಯಾಗಿ ಬಂದಿಲ್ಲ ಬಂದಿಲ್ಲ ಮತ್ತು ಅದನ್ನೇ ಸರಿ ಮಾಡಿ ಹಾಕಿನಿ. ಇದ್ರ ಜೊತೆಗೆ ಹನ್ನೆರಡು ಶಂಖಚಕ್ರ ಬರೆದು ಮೂವತ್ತ್ಮೂರು ಗೋಪದ್ಮ ಬರೆದು ತುಳಸಿ ಬೃಂದಾವನಿ ಇವೆಲ್ಲ ಅಲಂಕಾರ ಹಾಕಿನಿ. ನಾಳೆಗೆ ಇದೇ ರಂಗೋಲಿನ ಮತ್ತೊಂದು ಸಲ ಕ್ಲಿಯರಾಗಿ ಹಾಕಿ ತೋರಿಸ್ತೀನಿ. ನೋಡಿರಲ್ಲ, ಸ್ವಲ್ಪ ಸರಿ ಮಾಡಿ ಮುಖ ಅಲಂಕಾರ ಮತ್ತೊಂದು ಸಲ ಹಾಕ್ತಾಯಿನಿ.
ಅಷ್ಟದಳ ಪದ್ಮ ಬರೆದು ಪಾಂಡುರಂಗ ಸ್ವಾಮಿನ ಕೂಡ ಅಲಂಕಾರ ಹಾಕೀನಿ. ಆ ವಿಡಿಯೋ ಕೂಡ ಅಪ್ಲೋಡ್ ಮಾಡ್ತೀನಿ ನೋಡಿರಿ.
ನಾಳೆಗೆ ಏಕಾದಶಿ ಶನಿವಾರ ಎರಡು ವಿಶೇಷ ಅಲ್ಲ, ದಶಾವತಾರ ರಂಗೋಲಿ ಮತ್ತು ಹನುಮನ್ ದೇವರು ಬೆಟ್ಟ ಸಂಜೀವಿನಿ ಬೆಟ್ಟ ರಂಗೋಲಿ ಕೂಡ ಎರಡು ರಂಗೋಲಿ ಅಲಂಕಾರ ಹಾಕ್ತೀನಿ. ಎಲ್ಲರೂ ಪೆನ್ನುಲಿಂತ ಹಾಕಿ ತೋರಿಸ್ರಿ ಅಂತ ಹೇಳಿ ಅಂತ ಇರಲ್ಲ. ನಾಳೆಗೆ ಮೊದಲು ಪೆನ್ನುಲಿಂತ ಪೇಪರ್ ಮೇಲೆ ಹಾಕಿಂದೆ ರಂಗೋಲಿ ಹಾಕಲಿಕ್ಕೆ ಪ್ರಯತ್ನ ಮಾಡ್ತೀನಿ. ನೋಡಿರಲ್ಲ ರಂಗೋಲಿ ಅಲಂಕಾರ. ರಂಗೋಲಿ ಇವತ್ತಿಗೆ ಇಷ್ಟೇ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.
ಬಾರೇ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೇ ನಮ್ಮನಿ ತನಕ, ಬಾರೇ ನಮ್ಮನಿ ತನಕ ಬಹುಳ ಕರುಣದಿಂದ, ಬಾರೇ ನಮ್ಮನಿ ತನಕ ಬಹುಳ ಕರುಣದಿಂದ, ಜೋಡಿಸಿ ಕರಗಳ ಎರಗುವೆ ಚರಣಕ್ಕೆ, ಬಾರೇ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೇ ನಮ್ಮನಿ ತನಕ. ಹರಡಿ ಕಂಕಣದುಂಡು ಕರದಲ್ಲಿ ಹೊಳೆಯುತ, ಹರಡಿ ಕಂಕಣದುಂಡು ಕರದಲ್ಲಿ ಹೊಳೆಯುತ, ಸರಗಿ ಸರವು ಚಂದ್ರಹಾರಗಳೆಳೆಯುತ, ಬಾರೇ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೇ ನಮ್ಮನಿ ತನಕ. ಜರದ ಪೀತಾಂಬರ ನಿರಗಳಿಲೆಳೆಯುತ, ಜರದ ಪೀತಾಂಬರ ನಿರಗಳಿಲೆಳೆಯುತ, ತರುಳನ ಮ್ಯಾಲೆ ತಾಯಿ ಕರುಣವಿಟ್ಟು ಬೇಗನೆ ಬಾರೇ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೇ ನಮ್ಮನಿ ತನಕ. ಮಂದಗಮನೆ ನಿನಗೆ ವಂದಿಸಿ ಬೇಡುವ, ಮಂದಗಮನೆ ನಿನಗೆ ವಂದಿಸಿ ಬೇಡುವ, ಇಂದಿರೇಶನ ಕೂಡ ಇಂದು ನಮ್ಮನಿ ತನಕ, ಬಾರೇ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೇ ನಮ್ಮನಿ ತನಕ, ಬಾರೇ ನಮ್ಮನಿ ತನಕ ಬಹುಳ ಕರುಣದಿಂದ, ಬಾರೇ ನಮ್ಮನಿ ತನಕ ಬಹುಳ ಕರುಣದಿಂದ, ಜೋಡಿಸಿ ಕರಗಳ ಎರಗುವೆ ಚರಣಕ್ಕೆ, ಬಾರೇ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೇ ನಮ್ಮನಿ ತನಕ.